ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಮೆಣಸಿಕಾಯಿ ಬಜ್ಜಿಯನ್ನು ಖಾರ ಇಲ್ಲದೇ ಇರೋ ರೀತಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಈ ವಿಧಾನದಲ್ಲಿ ಟ್ರೈ ಮಾಡಿ. ಈ ಮಳೆಗಾಲದಲ್ಲಿ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನ್ನಿಸ್ದಾಗ ಒಂದು 5 ನಿಮಿಷದಲ್ಲಿ ರೆಡಿಯಾಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಯಮ್ಮಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಆಗಿದ್ರೆ ಹೇಗೆ ಮಾಡೋದನ್ನು ನೋಡೋಣ. ನಾನು 5 ಬಜ್ಜಿ ಮೆಣಸಿಕಾಯಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಅದರೊಳಗಡೆಗೆ ನಾವು ಬಜ್ಜಿ ಮೆಣಸಿಕಾಯಿಯನ್ನು ಕುಯ್ದು ಅದರೊಳಗಡೆ ಹಾಕ್ಬಿಟ್ಟು ಇನ್ನೊಂದು ಸ್ಪೂನ್ ಮೇಲಿಂದ ಉಪ್ಪಾಕಿ ಅದನ್ನು ಚೆನ್ನಾಗಿ ಕಲಸಿ ನೀರಲ್ಲೇ ಬಿಟ್ಬಿಡಬೇಕು ಒಂದು 5-10 ನಿಮಿಷ. ಬಿಟ್ಟು ಟೈಮ್ ಇದೆ ಅಂದರೆ ಒಂದು 10 ನಿಮಿಷ ಬಿಟ್ಟರೆ ಆಗುತ್ತೆ, ಇಲ್ಲ ಅಂತಂದರೆ ನೀರುಗಜ್ಜಿ ಹಾಕಿದ್ರೂ ಆಗುತ್ತೆ. ಖಾರ ತುಂಬಾ ಕಡಿಮೆ ಆಗುತ್ತೆ. ಮಕ್ಕಳಂತೂ ಖಾರ ಅಂತ ತಿನ್ನೋದೇ ಇಲ್ಲ. ಮೇಲಿರುವಂಥ ಕೋಟಿಂಗ್ ಏನಿದೆ ಅದಷ್ಟನ್ನು ತಿಂದ್ಬಿಟ್ಟು ಬಜ್ಜಿ ಮೆಣಸಿನ್ಕಾಯಿನ ಹೊರಗಡೆ ಹಾಕ್ಬಿಡ್ತಾರೆ. ನೋಡಿ, ಈ ರೀತಿ ಒಳಗಡೆಗೆ ನೀರೊಳಗೆ ಉಪ್ಪು ನೀರೊಳಗಡೆಗೆ ಹಾಕ್ಬಿಡುವಂಥದ್ದು. ಹಾಕ್ಬಿಟ್ಟು ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ರೆ ನಾವು ಅದರ ಕೋಟಿಂಗ್ ನಾವೇನು ಕಲಿಸ್ಕೋತೀವಲ್ಲ ಕಡಲೆ ಹಿಟ್ಟೆಲ್ಲ, ಅದು ಕಲಿಸ್ಕೊಳ್ಳೋವರೆಗೂ ಅದು ರೆಡಿಯಾಗಿರುತ್ತೆ. ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ರೆ ಅದು ರೆಡಿಯಾಗಿರುತ್ತೆ. ಈಗ ನಾವು ಈ ಕಡೆ ಅದಕ್ಕೆ ಬೇಕಾಗಿರುವಂಥ ಕೋಟಿಂಗ್ ಏನೆಲ್ಲ ಬೇಕು ಅಂತ ನೋಡೋಣ. ಆಗಿದ್ರೆ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಕಡಲೆ ಹಿಟ್ಟು ನೋಡಿ, ಕಡಲೆ ಹಿಟ್ಟು ಮುಕ್ಕಾಲು ಭಾಗ ಕಡಲೆ ಹಿಟ್ಟಾದರೆ ಒಂದು ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕಾಗತ್ತೆ. ಬೇಕನ್ನೋರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಅದಕ್ಕೆ ಉಪ್ಪು ಮತ್ತು ಸೋಡಾ, ಅಚ್ಕಾರದ ಪುಡಿ, ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಸಾಂಬಾರು ಪೌಡರು, ಏನು ಬೇಳೆ ಸಾರಿಗೆ ಮಾಡಿಸಿಟ್ಟಿರ್ತೀವಲ್ಲ ಆ ಸಾಂಬಾರು ಪೌಡರನ್ನು ಹಾಕಿ ನೀಟಾಗಿ ಕಲಸಿಟ್ಕೋಬೇಕು. ಅತಿ ತೆಳುವೂ ಆಗಬಾರ್ದು, ಅತಿ ಗಟ್ಟಿನೂ ಆಗಬಾರ್ದು. ಅದು ಕೋಟಿಂಗ್ ಆಗೋ ರೀತಿ ನೀಟಾಗಿ ಕಲಿಸ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ನೋಡಿ ಒಂದೊಂದಾಗಿ ಹಾಕಿ ಅದನ್ನು ನಿಧಾನವಾಗಿ, ಜಾಸ್ತಿ ಉರಿಯಾದರೆ ಸೀದೋಗಿಬಿಡತ್ತೆ, ಒಂದು ಮೀಡಿಯಮ್ ಉರಿಯನ್ನು ಇಟ್ಕೊಂಡು ಅದನ್ನು ಎಣ್ಣೆಯಲ್ಲೇ ಹೆಜ್ಜೆ ಹಾಕಿ ಮೇಲೆ ಕೆಳಗೆ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಒಂದು ನೋಡಿ, ಜಾಸ್ತಿ ಬೇಯಿಸಬಾರ್ದು. ಅದು ನೀಟಾಗಿ ನೋಡಿ ಈಗ ರೆಡಿಯಾಗಿದೆ. ಇದನ್ನು ಎತ್ತಿಟ್ಬಿಟ್ಟು ಪುನಃ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ರುಚಿಯಾಗಿರುವಂಥ ಬಿಸಿ ಬಿಸಿ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ತುಂಬ ತಿನ್ನೋದಕ್ಕೆ ರೆಡಿಯಾಗಿದೆ. ಮತ್ತು ಆಲೂಗೆಡ್ಡೆ ಬಜ್ಜಿನೂ ಮಾಡಿದ್ದೆ ನಾನು. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ಮತ್ತು ಮಳೆಗಾಲಕ್ಕಂತೂ ಈಗಂತೂ ಮಳೆ ಬರ್ತಾಯಿತ್ತು, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕಾಫಿ ಜೊತೆಗೆ. ಧನ್ಯವಾದ.